ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ಗುತ್ತಿಗೆ ನೌಕರರೇ, ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಇರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಈ ದಿನ ಪ್ರತಿಯೊಬ್ಬ ಸರ್ಕಾರಿ ನೌಕರರು, ಪಿಂಚಣಿದಾರರು ಖುಷಿ ಪಡುವಂತಹ ಒಂದು ವಿಚಾರವನ್ನು ತೆಗೆದುಕೊಂಡು ಬಂದಿದ್ದೀನಿ. ನಿಮ್ಮ increment, ಸಂಬಳ, ಪಿಂಚಣಿಗೆ ಸಂಬಂಧಿಸಿದಂತೆ ಒಂದು ಬಹುಮುಖ್ಯವಾದ ಮಾಹಿತಿ. ಭಾರತದ ಸರ್ವೋಚ್ಚ ನ್ಯಾಯಾಲಯ ನೀಡಿರುವಂಥ ಒಂದು ಐತಿಹಾಸಿಕ ತೀರ್ಪು, ಇದ್ರ ಬಗ್ಗೆ ಚರ್ಚೆ ಮಾಡೋಣ. ಈ ತೀರ್ಪು ಪ್ರತಿಯೊಬ್ಬ ಸರ್ಕಾರಿ ನೌಕರರ ಬಾಳಿಗೆ ವರದಾನವಾಗುವಂಥ ಮಾಹಿತಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ನಿಮ್ಮ ಸಮಸ್ಯೆಗಳನ್ನು ಕಾನೂನಾತ್ಮಕವಾಗಿ ಬಗೆಹರಿಸ್ಕೊಳ್ಳಿ. ಸ್ನೇಹಿತರೆ, ಸರ್ಕಾರಿ ನೌಕರರು ಅಂದ್ರ ಮೇಲೆ ಒಂದು ನಿಯಮದಲ್ಲಿ ಕೆಲಸ ಮಾಡ್ತಾ ಇರ್ತೀವಿ. ಸರ್ಕಾರಿ ನೌಕರರಿಗೆ ಪ್ರತಿ ವರ್ಷ ಬರಬೇಕಾಗಿರುವಂಥ increment, ಪ್ರಮೋಷನ್ನು, ಸಂಬಳ, ಪಿಂಚಣಿ ಪ್ರತಿಯೊಂದು ಕಾಲಕಾಲಕ್ಕೆ ಬರ್ತಾ ಇರಬೇಕಾಗತ್ತೆ. ಕೆಲವೊಂದು ಬಾರಿ ಕೆಲವೊಂದು ಶಿಸ್ತು ಪ್ರಾಧಿಕಾರಿಗಳು ಇಲ್ಲದೇ ಇರೋಂಥ ಕಾನೂನುಗಳನ್ನು ತಂದು, ಇಲ್ಲದೆ ಹೋಗಿರೋಂಥ ನ್ಯಾಯಾಲಯದ ತೀರ್ಪುಗಳನ್ನು ತಪ್ಪರ್ಥ ಮಾಡಿಕೊಂಡು ಸರ್ಕಾರಿ ನೌಕರರಿಗೆ ಸಿಗಬೇಕಾದಂಥ ಇನ್ಕ್ರಿಮೆಂಟ್ಗಳನ್ನು ತಡೆ ಹಿಡಿಯುವಂತಹ ಎಷ್ಟೋ ಉದಾಹರಣೆಗಳನ್ನು ನಾವು ನೋಡಿದ್ದೀವಿ. ಡಿನಲ್ಲಿ ಪ್ರೂವ್ ಆಗಿ ಶಿಕ್ಷೆ ವಿಧಿಸಿದ ನಂತರ increment ಕಟ್ ಮಾಡೋದು ನೋಡಿದ್ವಿ. ಅದಕ್ಕಿಂತ ಮುಂಚಿತವಾಗಿಯೇ ಕಟ್ ಮಾಡಿ ಅಂಧ ದರ್ಬಾರ್ ಮಾಡ್ತಾ ಇರ್ತಾರೆ. ಅಂಥವ್ರಿಗೆಲ್ಲರಿಗೂ ಒಂದು ಸರಿಯಾದ ಪಾಠ ಆಗುವಂತೆ ಸುಪ್ರೀಂ ಕೋರ್ಟ್ ಒಂದು ಐತಿಹಾಸಿಕ ತೀರ್ಪನ್ನು ನೀಡಿದೆ. ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೆ, ಪಿಂಚಣಿದಾರರಿಗೆ ಇದು ವರದಾನವಾಗುವಂತಹ ತೀರ್ಪು ಅಂತ ಹೇಳ್ಬೋದು. Salary increment, pension ನೀಡೋಂತೆ ಆದೇಶ ನೀಡಿದೆ. ಸರ್ಕಾರಿ ನೌಕರರ ವಾರ್ಷಿಕ ಬಡ್ತಿ ಇನ್ಕ್ರಿಮೆಂಟನ್ನು ಯಾವುದೇ ಕಾರಣಕ್ಕೂ ನಿರಾಕರಿಸುವಂತಿಲ್ಲ ಅಂತ ಸುಪ್ರೀಂ ಕೋರ್ಟ್ ಒಂದು ಐತಿಹಾಸಿಕ ತೀರ್ಪನ್ನು ತಿಳಿಸಿದೆ. ಅದೇ ರೀತಿ ವಾರ್ಷಿಕ ಮುಂಬಡ್ತಿ ವಿಚಾರದಲ್ಲಿ ಯಾವುದೇ ಬಕ್ಷಿಸಲ್ಲ, ಅದು ಭಿಕ್ಷೆಯಲ್ಲ, ಅದು ನೌಕರರ ಹಕ್ಕು. ನ್ಯಾಯಯುತವಾಗಿ ಸರ್ಕಾರಿ ನೌಕರರಿಗೆ ಸಿಗಬೇಕಾದಂಥ ಹಕ್ಕು, ಹಾಗಾಗಿ ಅದನ್ನು ತಕ್ಷಣ ನೀಡಬೇಕು ಅಂತ ಹೇಳಿ ಸುಪ್ರೀಂ ಕೋರ್ಟ್ ತನ್ನ ತೀರ್ಪಿನಲ್ಲಿ ತಿಳಿಸಿದೆ. ಸರ್ಕಾರಿ ನೌಕರರ ವಾರ್ಷಿಕ ಬಡ್ತಿ ಪಡೆಯಲು ಅರ್ಹನಾಗಿದ್ದರೆ ಯಾವುದೇ ಕಾರಣಕ್ಕೂ ಇನ್ಕ್ರಿಮೆಂಟನ್ನು ನಿರಾಕರಿಸಬಾರ್ದು ಅಂತ ಹೇಳಿ ಕೂಡ ತನ್ನ ತೀರ್ಪಿನಲ್ಲಿ ಸುಪ್ರೀಂ ಕೋರ್ಟ್ ತಿಳಿಸಿದೆ. ಸುಪ್ರೀಂ ಕೋರ್ಟ್ ನೀಡಿರುವಂಥ ತೀರ್ಪಿನಲ್ಲಿ ನಿವೃತ್ತಿಯ ಮುನ್ನಾ ದಿನವೂ ಕೂಡ increment ನಿರಾಕರಿಸುವಂತಿಲ್ಲ, ಅದು ಬಕ್ಷಿಸಲ್ಲ, ಭಿಕ್ಷೆಯಲ್ಲ ಅಂತ ಹೇಳಿದೆ. ತಕ್ಷಣ ಸುಪ್ರೀಂ ಕೋರ್ಟ್ ನೀಡಿರುವಂಥ ತೀರ್ಪಿದು.
ಎಲ್ಲ ಸರ್ಕಾರಿ ನೌಕರರಿಗೆ ಉಪಯೋಗ ಆಗುವಂತಹ ಈ ತೀರ್ಪು. ನಿರ್ದೇಶಕರು ಅಡ್ಮಿನ್ ಅಂಡ್ HR KPTCL ಮತ್ತಿತರರು ವಿರುದ್ಧ CP ಮುಂದಿನ ಮನಿ ಮತ್ತಿತರರು ಸುಪ್ರೀಂ ಕೋರ್ಟ್ ತೀರ್ಪು. ಈ ತೀರ್ಪಿನಲ್ಲಿ ಸುಪ್ರೀಂ ಕೋರ್ಟ್ ಈ ಐತಿಹಾಸಿಕವಾದ ತೀರ್ಪನ್ನು ನೀಡಿದೆ. ನ್ಯಾಯಮೂರ್ತಿಗಳಾದ MR Shah ಹಾಗೂ CT Ravikumar ರವರ ನೇತೃತ್ವದ ವಿಭಾಗೀಯ ಪೀಠದಲ್ಲಿ ಈ ಐತಿಹಾಸಿಕ ತೀರ್ಪನ್ನು ನೀಡಿದೆ. increment ಎನ್ನುವುದು ಸರ್ಕಾರಿ ನೌಕರನಿಗೆ ನೀಡುವ ಪ್ರೋತ್ಸಾಹದ ಕೊಡುಗೆ. increment ನ್ನು ಅರ್ಹರಾಗಿದ್ದರೆ ಆತನಿಗೆ ನಿರಾಕರಿಸುವಂತಿಲ್ಲ. ಕೇವಲ ಶಿಕ್ಷೆಗೆ ಗುರಿಯಾದಂಥ ಸಂದರ್ಭದಲ್ಲಿ ಮಾತ್ರ increment ನ್ನು ತಡೆ ಹಿಡಿಬೋದು ಅಂತ ಹೇಳಿ ನ್ಯಾಯಪೀಠ ಈ ಐತಿಹಾಸಿಕ ತೀರ್ಪನ್ನು ನೀಡಿದೆ. ವಿನಾಕಾರಣ increment ಗಳನ್ನು ತಡೆ ಹಿಡಿಯೋದು ತಪ್ಪು ಅಂತ ಹೇಳಿ ನ್ಯಾಯಾಲಯ ತಿಳಿಸಿದೆ. ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ಸಲ್ಲಿಸಿದ್ದ ಮೇಲ್ಮನವಿಯನ್ನು ವಿಚಾರಣೆಗೆ ಕೈಗೊಂಡಂಥ ನ್ಯಾಯಪೀಠ ನೌಕರನಿಗೆ ನಿವೃತ್ತಿ ಆಗುವುದು ನಾಳೆ ಇದ್ರೂ ಕೂಡ ಅವರಿಗೆ increment ನ್ನು ಕೊಡಬೇಕು ಅಂತ ಹೇಳಿ ಈ ಐತಿಹಾಸಿಕವಾದ ತೀರ್ಪನ್ನು ನೀಡಿದೆ. ಈ ಐತಿಹಾಸಿಕ ತೀರ್ಪು ಪ್ರತಿಯೊಬ್ಬ ಡಿಸಿಪ್ಲಿನರಿ ಅಥಾರಿಟಿಯವರಿಗೆ ಎಚ್ಚರಿಕೆ ಕರೆಗಂಟೆ ಅಂತ ಹೇಳ್ಬೋದು. ಯಾವುದೋ ಕಾನೂನುಗಳನ್ನು ಇಟ್ಕೊಂಡು, ಯಾವುದೋ ನಿಯಮಗಳನ್ನು ಇಟ್ಕೊಂಡು ವಿನಾಕಾರಣ ನೌಕರರಿಗೆ ಸಿಗಬೇಕಾದಂಥ ನ್ಯಾಯಯುತವಾದ increment, pension ನ್ನು ತಡೆ ಹಿಡಿಯುತ್ತಿದ್ದಂಥ, salary ಗೆ ತೊಂದರೆ ಮಾಡ್ತಿದ್ದಂಥ disciplinary authority ಇದೊಂದು ಎಚ್ಚರಿಕೆ ಕರೆಗಂಟೆ. ಸ್ನೇಹಿತರೆ, increment ಅನ್ನೋದು ಸರ್ಕಾರಿ ನೌಕರನ ಹಕ್ಕು ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಒಂದು ವರ್ಷ ಕಾಲ ಯಾವುದೇ ತೊಂದರೆ ಇಲ್ಲದೇ ಪ್ರಾಮಾಣಿಕವಾಗಿ ಕರ್ತವ್ಯ ನಿರ್ವಹಿಸಿದಂಥ ಸರ್ಕಾರಿ ನೌಕರನಿಗೆ ಕೊಡೋಂಥ ಹಕ್ಕು. ಸರ್ಕಾರಿ ನೌಕರನಿಗೆ ಏನಾದರೂ ತೊಂದರೆ ಆಗಿದರೆ ವಿವರವಾದ ಇಲಾಖಾ ವಿಚಾರಣೆಯನ್ನು ಸರ್ಕಾರ ನಡೆಸಿ, ಈ ಇಲಾಖಾ ವಿಚಾರಣೆಯಲ್ಲಿ ಮಾನ್ಯ ಹೈಕೋರ್ಟ್ ಹಾಗೂ ಸುಪ್ರೀಂ ಕೋರ್ಟ್ ನೀಡಿರುವಂಥ ತೀರ್ಪುಗಳನ್ನು ಮನನ ಮಾಡಿಕೊಂಡು ಇಲಾಖಾ ವಿಚಾರಣೆಯನ್ನು ನಡೆಸಿ, ಇಲಾಖಾ ವಿಚಾರಣೆಯಲ್ಲಿ ಆತ ತಪ್ಪಿತಸ್ಥ ಅಂತ ಗೊತ್ತಾದರೆ ಮಾತ್ರ increment ನ್ನು ತಡಿಬೋದು. ಲಿಖಿತ ಆದೇಶ ಇದ್ದಂಥ ಸಂದರ್ಭದಲ್ಲಿ ತಡಿಬೋದು. ಅದರ್ವೈಸು ವಿನಾಕಾರಣ ನಿಯಮಕ್ಕೆ ವಿರುದ್ಧವಾಗಿ ಇಲಾಖಾ ವಿಚಾರಣೆ ನಡೆಸೋದು, ನಿಯಮ ಬಾಹಿರವಾಗಿ ಇಲಾಖಾ ವಿಚಾರಣೆ ನಡೆಸಿ ಸರ್ಕಾರಿ ನೌಕರನಿಗೆ ಸಿಗಬೇಕಾದಂಥ ನ್ಯಾಯಯುತವಾದ increment, pension, salary ಯನ್ನು ತಡೆ ಹಿಡಿಯೋದು ಒಂದು ಕ್ರೌರ್ಯ ಅಂತಲೇ ಹೇಳ್ಬೋದು. ಈ ನಿಯಮವನ್ನು ಯಾರ್ಯಾರು ಅನ್ಯಾಯಕ್ಕೊಳಗಾಗಿದ್ದರೋ ಅವರು ಉಪಯೋಗಿಸ್ಕೊಳ್ಳಿ. ಈ ಮಾಹಿತಿ ತಮಗೆಲ್ಲರೂ ಇಷ್ಟ ಆಗಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ, ಈ ಚಾನಲ್ಗೆ ಜಾಯ್ನ್ ಆಗಿ ನಿಮ್ಮ ಸಮಸ್ಯೆಗಳನ್ನು ಕಾನೂನಾತ್ಮಕವಾಗಿ ಬಗೆಹರಿಸ್ಕೊಳ್ಳಿ. ಸರ್ಕಾರಿ ನೌಕರರು, ನಿವೃತ್ತ ನೌಕರರ ಹಿತರಕ್ಷಣೆ ಈ ಚಾನಲ್ನ ಗುರಿ. ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.